Hello guys, welcome back to my channel. ಇವತ್ತು ರವೆ ದೋಸೆಯನ್ನು ಮಾಡೋಣ. ಇದು ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಇದು ರಾತ್ರಿ ನಾವು ಏನು ಯೋಚನೆ ಮಾಡಿ ಮಲಗದೆ ಬೆಳಗ್ಗೆ ಎದ್ದು ಏನ್ ತಿಂಡಿ ಮಾಡುದು ಅಂತ ಯೋಚನೆ ಮಾಡುವಾಗ ಇದು ರವೆ ದೋಸೆ ಮಾತ್ರ ಬೇಗ ಬೇಗ ಆಗ್ತದೆ ನಿಮ್ಗೆ. ನೋಡಿ, ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಬಾಂಬೆ ಸಣ್ಣ ರವೆ ಬರ್ತದಲ್ಲ, ಬಾಂಬೆ ರವೆ ಒಂದು ಕಪ್, ಒಂದು ಅರ್ಧ ಕಪ್ ಒಂದ್ ಅಕ್ಕಿ ಹಿಟ್ಟು, ಮತ್ತೆ ಒಂದು ಅರ್ಧ ಕಪ್ಪು ಗೋಧಿ ಹಿಟ್ಟು, ಅರ್ಧ ಅರ್ಧ ಕಪ್ ಹಾಕಿ, ರವೆ ಮಾತ್ರ ಒಂದು ಕಪ್ಪು ಹಾಕ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಕೊತ್ತಂಬರಿ ಸೊಪ್ಪು ಒಂದು ಕಾಲು ಕಪ್ ತಗೊಂಡಿದ್ದೇನೆ. ನಂತರ ಮೆಣಸು, ಕಾಯಿ ಮೆಣಸು ಒಂದು ತಗೊಂಡಿದ್ದೇನೆ ನಾನು, ಸಣ್ಣ ಕಟ್ ಮಾಡಿ. ನಂತರ ಕ್ಯಾರೆಟ್ ತುರಿದಿಟ್ಕೊಳ್ಬೇಕು, ಒಂದು ಅರ್ಧ ಕಪ್ ಹಾಕ್ಬೋದು, ಇದು ಜಾಸ್ತಿ ಸಹ ಹಾಕ್ಬೋದು. ಮಕ್ಕಳೆಲ್ಲ ಇರುವಾಗ ಕ್ಯಾರೆಟ್ ಹೀಗೆ ತಿನ್ಲಿಕ್ಕೆ ರೆಡಿ ಇರುವುದಿಲ್ಲಲ್ಲ ಅವರು, ಇದರಲ್ಲಿ ತುರ್ದು ಹಾಕಿ ದೋಸೆಲೆಲ್ಲ ಮಾಡಿಕೊಟ್ರೆ ತಿಂತಾರೆ. ಇದು ನೀರ್ ದೋಸೆಗೆ, ನೀರ್ ದೋಸೆ ಹದಕ್ಕೆ ಬರ್ಬೇಕು, ತೆಳುವಾಗಿ ಮಾಡಿ ನೋಡಿ, ಮಿಕ್ಸ್ ಮಾಡಿ. ನೀರ್ ದೋಸೆ ಒಂದು ದಪ್ಪ ಸಾಲ ನೀರ್ ಸಾಲ ಒಂದು ಹತ್ತು ನಿಮಿಷ ಇಡ್ಬೇಕು. ಇದೊಂದು ಟೋಟಲ್ ಒಂದು ಇಪ್ಪತ್ತು ನಿಮಿಷದೊಳಗೆ ಆಗ್ತದೆ ನಿಮ್ಗೆ ತಿಂಡಿ. ಒಂದು ಪ್ಯಾನ್ಗೆ, ನಾನ್ ಸ್ಟಿಕ್ ಪ್ಯಾನ್ ಮಾತ್ರ, ದೋಸೆ ಡಿಪೆಂಡ್ ಆಗುದು ನಾನ್ ಸ್ಟಿಕ್ ಪ್ಯಾನ್ ಮೇಲೆ. ನನ್ನದು ಸ್ವಲ್ಪ ನಾನ್ ಸ್ಟಿಕ್ ಪ್ಯಾನ್ ಇದು ಪ್ರಾಬ್ಲಮ್ ಇದೆ. ನಾನ್ ಸ್ಟಿಕ್ ಪ್ಯಾನ್ ಮಾತ್ರ ಒಳ್ಳೆ ತಗೊಳ್ಳಿ ನೀವು. ಹೀಗೆ ನೀರ್ ದೋಸೆ ಹಾಗೆ ಬಿಡ್ಬೇಕು. ಒಂದು ಒಳ್ಳೆ ಕ್ರಿಸ್ಪಿಯಾಗಿ ಅಕ್ಕಿ ಹಿಟ್ಟು ಹಾಗಿರುತ್ತೆ. ಅಕ್ಕಿ ಹಿಟ್ಟು ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಗೋಧಿ ಹಿಟ್ಟು ರವೆ ಎಲ್ಲ ಹಾಕಿ ಮಾಡ್ಬೋದು. ಮತ್ತೆ ಇದಕ್ಕೆ ಬೀನ್ಸ್ ಸಹ ಹಾಕ್ಬೋದು, ಆನಿಯನ್ ಸಹ ಸಣ್ಣ ಕಟ್ ಮಾಡಿ ಸಹ ಹಾಕ್ಬೋದು. ನಾನು ಅದೆರಡು ಹಾಕ್ಲಿಲ್ಲ ನೋಡಿ, ನಿಮ್ಗೆ ಬೇಕಾದ್ರೆ ಹಾಕ್ಬೋದು. ಹೀಗೆ ಬರ್ತದೆ ದೋಸೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತದೆ. ಅದೇ ಹೇಳಿದ್ನಲ್ಲ, ನಾನ್ ಸ್ಟಿಕ್ ಪ್ಯಾನ್ ಮಾತ್ರ ಒಳ್ಳೇದು ಬೇಕು. ನೋಡಿ ಹೀಗಾಗ್ತದೆ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.